ಬೆಂಗಳೂರಲ್ಲಿ ಹಾಡ ಹಗಲೇ 7 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಥೇಟ್ ಸಿನಿಮಾ ಸ್ಟೈಲ್ನಲ್ಲಿ ನಡೆದಿತ್ತು 7 ಕೋಟಿ ಲೂಟಿ. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ 2 ಕಾರುಗಳ ದೃಶ್ಯ. ಬೆಂಗಳೂರಲ್ಲಿ ಹಾಡಹಗಲೇ 7 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಥೇಟ್ ಸಿನಿಮಾ ಸ್ಟೈಲ್ನಲ್ಲಿ 7 ಕೋಟಿ ಲೂಟಿಯನ್ನ ಮಾಡಲಾಗಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ 2 ಕಾರುಗಳ ದೃಶ್ಯ. ಸಿಎಂಎಸ್ ವಾಹನವನ್ನ ಹಿಂಬಾಲಿಸಿದ್ದ ಇನೋವಾ ಕಾರು. ಅಶೋಕ ಪಿಲ್ಲರ್ ಬಳಿ ಅಡ್ಡಗಟ್ಟಿದ್ದ ದರೋಡೆಕೋರರು. ಡೈರಿ ಸರ್ಕಲ್ ಬಳಿ ಸಿಬ್ಬಂದಿ ಬಿಟ್ಟು ರಾಬರ್ಸ್ ಎಸ್ಕೇಪ್ ಆಗಿದ್ದಾರೆ. ವಾಹನ ಹೋಗಿರೋ ಮಾರ್ಗದ ಬಗ್ಗೆ ಖಾಕಿ ಮಾನಿಟರಿಂಗ್. ದರೋಡೆ ಬಗ್ಗೆ ಪ್ರತ್ಯಕ್ಷದರ್ಶಿಗಳಿಂದ ಮಾಹಿತಿ ಸಂಗ್ರಹ ಮಾಡಲಾಗ್ತಿದೆ. ಬೆಂಗಳೂರಲ್ಲಿ ಹಾಡಹಗಲೇ 7 ಕೋಟಿ ದರೋಡೆ ಆಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂಎಸ್ ವಾಹನವನ್ನ ಸದ್ಯಕ್ಕೆ ಮಾನಿಟರಿಂಗ್ ಅನ್ನ ಮಾಡ್ತಾ ಇದ್ದಾರೆ. ವಾಹನವನ್ನು ಎಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ, ಜೊತೆಗೆ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲನೆ ಮಾಡುವ ಕೆಲಸವನ್ನು ಕೂಡ ಸದ್ಯಕ್ಕೆ ಪೊಲೀಸರು ಮಾಡ್ತಾ ಇದ್ದಾರೆ. ಅದು ಕೂಡ ಬೆಳಗ್ಗೆಯ ಸಮಯದಲ್ಲೇ 7 ಕೋಟಿ ದರೋಡೆಯನ್ನ ಮಾಡಲಾಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ಕೂಡ ಮಾಡಲಾಗ್ತದೆ. ಯಾಕೆಂದ್ರೆ ಕೆಲವೊಂದಿಷ್ಟು ಸಿಸಿ ಕ್ಯಾಮೆರಾಗಳಲ್ಲಿ ಆ ಒಂದು ವೆಹಿಕಲ್ ಅನ್ನ ತೆಗೆದುಕೊಂಡು ಹೋಗ್ತಾ ಇರುವ ದೃಶ್ಯಗಳು ಸೆರೆಯಾಗಿದೆ. ಹಾಗಾಗಿ ಒಂದು ವೆಹಿಕಲ್ ಅನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಸದ್ಯಕ್ಕೆ ಆ ಒಂದು ಸಿಸಿಟಿವಿಗಳ ದೃಶ್ಯಾವಳಿಗಳನ್ನ ಸಂಗ್ರಹ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಶೋಕ ಪಿಲ್ಲರ್ ಬಳಿ ಅಡ್ಡಗಟ್ಟಿದ್ರಂತೆ ದರೋಡೆಕೋರರು. ಆ ಒಂದು ಸಂದರ್ಭದಲ್ಲಿ ಸಿಬ್ಬಂದಿಗಳೆಲ್ಲರನ್ನೂ ಕೂಡ ಅಲ್ಲೇ ಬಿಟ್ಟು ಆ ಒಂದು ವಾಹನ ಏನಿದೆ ಆ ಒಂದು ವಾಹನವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಡೈರಿ ಸರ್ಕಲ್ ಬಳಿ ಸಿಬ್ಬಂದಿಯನ್ನ ಬಿಟ್ಟು ರಾಬರ್ಸ್ ಎಸ್ಕೇಪ್ ಆಗಿದ್ದಾರೆ. ವಾಹನ ಹೋಗಿರೋ ಮಾರ್ಗದ ಬಗ್ಗೆ ಖಾಕಿ ಮಾನಿಟರಿಂಗ್ ಅನ್ನ ಮಾಡ್ತಾ ಇದೆ. ಯಾಕೆಂತಂದ್ರೆ ವಾಹನ ಎಲ್ಲಿ ಹೋಗಿದೆ, ಜೊತೆಗೆ ಯಾರ್ದಾರು ಫೇಸ್ ಏನಾದರೂ ಕಾಣುತ್ತಾ, ಅದೆಲ್ಲದರ ಬಗ್ಗೆ ಕೂಡ ಮಾನಿಟರಿಂಗ್ ಮಾಡಬೇಕಾಗುತ್ತೆ ಸದ್ಯಕ್ಕೆ. ಹಾಗಾಗಿ ಮಾನಿಟರಿಂಗ್ ಮಾಡುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಪ್ರತ್ಯಕ್ಷದರ್ಶಿಗಳಿದ್ರು ಆ ಒಂದು ದರೋಡೆಯನ್ನ ನೋಡಿದಂತಹ ಪ್ರತ್ಯಕ್ಷದರ್ಶಿಗಳ ಬಳಿ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಎಷ್ಟು ಜನ ಇದ್ರು, ಅವ್ರನ್ನೇನಾದ್ರು ಐಡೆಂಟಿಫೈ ಮಾಡೋದಕ್ಕೆ ಸಾಧ್ಯ ಆಗತ್ತಾ, ಅದೆಲ್ಲದರ ಬಗ್ಗೆ ಕೂಡ ಪ್ರತ್ಯಕ್ಷಗಳ ಜೊತೆ ಮಾಹಿತಿಯನ್ನ ಸಂಗ್ರಹ ಮಾಡುವ ಕೆಲಸವನ್ನ ಖಾಕಿ ಪಡೆ ಮಾಡಿದೆ. ಬೆಂಗಳೂರಲ್ಲಿ ಹಾಡ ಹಗಲೇ 7 ಕೋಟಿ ದರೋಡೆ ಪ್ರಕರಣ. ದರೋಡೆ ಬಳಿಕ ತಮಿಳುನಾಡಿನತ್ತ ಹೋಗಿರುವ ಶಂಕೆ ವ್ಯಕ್ತ ಆಗ್ತಿದೆ. ಈಗ ಆಲ್ರೆಡಿ ಬೆಂಗಳೂರು ಗಡಿ ದಾಟಿರುವ ದರೋಡೆಕೋರರು ಹೊಸಕೋಟೆ ಟೋಲ್ ಮೂಲಕ ಎಸ್ಕೇಪ್ ಆಗಿರುವ ಶಂಕೆ. ಆಂಧ್ರ ಪ್ರದೇಶ ಜೊತೆಗೆ ಮಾಲೂರು, ರಾಮಸಂದ್ರದಲ್ಲಿ ಅಲರ್ಟ್ ಇರಲಾಗಿದೆ. ಇನ್ನು ಕೋಲಾರ ಗಡಿ ಭಾಗದಲ್ಲಿ ಸದ್ಯಕ್ಕೆ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ತಾನೇಕಲ್, ಹೊಸೂರು ಭಾಗದಲ್ಲಿಯೂ ಕೂಡ ಖಾಕಿ ತಪಾಸಣೆ. ಸಿಸಿಟಿವಿ ದೃಶ್ಯ ಆಧರಿಸಿ ಕಾರು ಪತ್ತೆಗೆ ಖಾಕಿ ಮುಂದಾಗಿದೆ.
ರಾತ್ರಿ ಎಲ್ಲಾ ಪರಿಶೀಲನೆ ನಡೆಸಿರುವ ಪೊಲೀಸರು ಇನ್ನು ಬೆಂಗಳೂರಲ್ಲಿ ಹಾಡಹಗಲೇ 7 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರೋಡೆಯ ಬಳಿಕ ತಮಿಳುನಾಡಿನತ್ತ ಆರೋಪಿಗಳು ಎಸ್ಕೇಪ್ ಆಗಿರುವ ಶಂಕೆ ಕೂಡ ಸದ್ಯಕ್ಕೆ ವ್ಯಕ್ತ ಆಗ್ತಾ ಇದೆ. ಆ ಒಂದು ಮಾದರಿ ಅಥವಾ ಆ ಒಂದು ಆಯಾಮದಲ್ಲೂ ಕೂಡ ಪೊಲೀಸರು ಸದ್ಯಕ್ಕೆ ತನಿಖೆಯನ್ನು ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಹೊಸಕೋಟೆ ಟೋಲ್ ಮೂಲಕ ಎಸ್ಕೇಪ್ ಆಗಿರುವ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಇನ್ನು ಆಂಧ್ರ ಪ್ರದೇಶ ಅಥವಾ ತಮಿಳುನಾಡು ಕಡೆ ಏನಾದರೂ ಪರಾರಿ ಆಗಿರಬಹುದು. ಹಾಗಾಗಿ ಸದ್ಯಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ ಅದೆಲ್ಲದರ ಬಗ್ಗೆ ಕೂಡ ತಪಾಸಣೆ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಕೋಲಾರ ಗಡಿಭಾಗ ಮಾಲೂರೇನಿದೆ, ರಾಮಸಂದ್ರ ಏನಿದೆ, ಅಲ್ಲೆಲ್ಲವೂ ಕೂಡ ಅಲರ್ಟ್ ಆಗಿರೋದಕ್ಕೆ ಪೊಲೀಸರಿಗೆ ಸೂಚನೆಯನ್ನು ನೀಡಲಾಗಿದೆ. ಇಲ್ಲಿ 7 ಕೋಟಿ ಈ ಸದ್ಯಕ್ಕೆ ದರೋಡೆಯನ್ನ ಮಾಡ್ಕೊಂಡು ಹೋಗಿದ್ದಾರೆ. ಈ ರೀತಿಯ ಒಂದು ವ್ಯಾನ್ ಈ ತರ ಹೋಗಿದೆ, ಈ ಒಂದು ಮಾರ್ಗದಲ್ಲೇ ಹೋಗಿದೆ. ಹಾಗಾಗಿ ಸ್ವಲ್ಪ ಅಲರ್ಟ್ ಆಗಿರಿ, ಅಲ್ಲೇನಾದ್ರೂ ಕಂಡ್ರೆ ತಕ್ಷಣ ಅವ್ರನ್ನ ಬಂಧಿಸುವ ಕೆಲಸವನ್ನ ಮಾಡಿ, ಜೊತೆಗೆ ಅಲರ್ಟ್ ಆಗಿರಿ ಅಂತ ಸದ್ಯಕ್ಕೆ ಅಲ್ಲಿ ತಿಳಿಸುವ ಕೆಲಸವನ್ನ ಮಾಡಿದ್ದಾರೆ. ಈ ತಾನೇಕಲ್ ಹೊಸೂರು ಭಾಗದಲ್ಲಿಯೂ ಕೂಡ ಒಂದು ಖಾಕಿ ಪಡೆ ಕಾರು ಪತ್ತೆಗೆ ಮುಂದಾಗಿದೆ. ರಾತ್ರಿ ಎಲ್ಲಾ ಪರಿಶೀಲನೆಯನ್ನ ಪೊಲೀಸರು ನಡೆಸುವ ಕೆಲಸವನ್ನ ಮಾಡಿದ್ದಾರೆ. ನಗರದಿಂದ ಹೊರಹೋಗುವ ಪ್ರತಿ ವಾಹನಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಯಾವ್ದಾದ್ರು ವಾಹನದಲ್ಲಿ ಏನಾದ್ರೂ ಈ ಅಮೌಂಟನ್ನು ಏನಾದ್ರೂ ವರ್ಗಾವಣೆ ಮಾಡ್ಕೊಂಡಿದ್ದಾರಾ, ಬೇರೆ ವಾಹನದಲ್ಲಿ ಹೋಗ್ತಾ ಇದ್ದಾರಾ, ಅದೆಲ್ಲದರ ಬಗ್ಗೆ ಕೂಡ ಸದ್ಯಕ್ಕೆ ಪೊಲೀಸರು ತನಿಖೆಯನ್ನು ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಒಂದು ವಾಹನದ ಬೆನ್ನಟ್ಟಿ ಹೊರಟಿದ್ದಾರೆ. ಯಾಕೆಂತಂದ್ರೆ 7 ಕೋಟಿ ಅಂದ್ರೆ ಕಡಿಮೆ ಅಲ್ಲ. ಬೆಂಗಳೂರಲ್ಲಿ ಹಾಡ ಹಗಲೇ 7 ಕೋಟಿ ದರೋಡೆ ಪ್ರಕರಣ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಸಿಎಂಎಸ್ ಏಜೆನ್ಸಿ ಬ್ರಾಂಚ್ ಮ್ಯಾನೇಜರ್ ದೂರಿನ ಅನ್ವಯ ಎಫ್ಐಆರ್ನಲ್ಲಿದೆ ದರೋಡೆಯಾದ 7 ಕೋಟಿಯ ರಹಸ್ಯ. ವಿವಿಧ ಬ್ಯಾಂಕ್ಗಳಿಂದ ಹಣ ಸಂಗ್ರಹಿಸಿದ್ದ ಸಿಬ್ಬಂದಿ. HDFC ಬ್ಯಾಂಕ್ನಿಂದ ತಂದ ಹಣ ವಾಹನದಲ್ಲಿ ಇಡಲಾಗಿತ್ತು. ನಿನ್ನೆ ಬೆಳಗ್ಗೆ ಕಸ್ಟೋಡಿಯನ್ ಉಸ್ತುವಾರಿಯಲ್ಲಿ ಹಣ ರವಾನೆ. ಸುಮಾರು 7.11 ಕೋಟಿ ಹಣ ತೆಗೆದುಕೊಂಡಿದ್ದ ಅಫ್ತಾಬ್. ದರೋಡೆಯಾದ 7 ಕೋಟಿ ಹಣ ಏನಿದೆ ಅದರ ರಹಸ್ಯ ಎಫ್ಐಆರ್ನಲ್ಲಿದೆ. ವಿವಿಧ ಬ್ಯಾಂಕ್ಗಳಿಂದ ಈ ಒಂದು ಹಣವನ್ನ ಸಿಬ್ಬಂದಿ ಸಂಗ್ರಹ ಮಾಡಿದ್ರು ಎಂಬ ಮಾಹಿತಿ ಕೂಡ ಲಭ್ಯ ಆಗಿದೆ. ಜೊತೆಗೆ ಏನು HDFC bank ಇದೆ, ಆ ಒಂದು ಬ್ಯಾಂಕ್ನಿಂದ ಹಣವನ್ನ ತೆಗೆದುಕೊಂಡು ಬಂದು ವಾಹನದಲ್ಲಿ ಇಡಲಾಗಿತ್ತಂತೆ. ನಿನ್ನೆ ಬೆಳಗ್ಗೆ ಕಸ್ಟೋಡಿಯನ್ ಉಸ್ತುವಾರಿಯಲ್ಲಿ ಹಣ ರವಾನೆ ಮಾಡಲಾಗ್ತಾ ಇತ್ತು. ಸುಮಾರು 7.11 ಕೋಟಿ ಹಣವನ್ನ ಅಫ್ತಾಬ್ ತೆಗೆದುಕೊಂಡಿದ್ದ. ಸದ್ಯಕ್ಕೆ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಒಂದು ಕಾರು ಪತ್ತೆಗೂ ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಪೊಲೀಸರಿಗೂ ಕೂಡ ಸದ್ಯಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಆ ಒಂದು ಕಾರಿನ ಫೋಟೋ ಆಗಿರಬಹುದು ಅಥವಾ ವಿಜುವಲ್ಸ್ ಆಗಿರಬಹುದು, ಅದೆಲ್ಲವನ್ನು ಕೂಡ ಬೇರೆ ಪೊಲೀಸ್ ಠಾಣೆಯವರಿಗೆ ವರ್ಗಾವಣೆ ಮಾಡುವ ಕೆಲಸವನ್ನು ಕೂಡ ಈಗ ಆಲ್ರೆಡಿ ಮಾಡಿದ್ದಾರೆ. ರಾತ್ರಿಯೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಮುಖ್ಯವಾಗಿ CCTV ದೃಶ್ಯಾವಳಿಗಳನ್ನ ಪರಿಶೀಲನೆ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಕಾರು ಯಾವ ಮಾರ್ಗದಲ್ಲಿ ಹೋಗಿದೆ ಅದೆಲ್ಲದರ ಬಗ್ಗೆ ಕೂಡ ತನಿಖೆಯನ್ನ ಮಾಡಲಾಗ್ತಿದೆ. ಒಂದು ವೇಳೆ ಏನಾದರೂ ಬೇರೆ ಕಾರನ್ನ ಬಳಕೆ ಮಾಡಿದ್ದಾರಾ ಅನ್ನುವ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡ್ತಾರೆ. ಈಗ ಈ ಒಂದು ವ್ಯಾನಲ್ಲಿ ಏನಿತ್ತು, CMS ಕಂಪನಿಯ ವ್ಯಾನ್ ಏನಿತ್ತು, ಆ ಒಂದು ವಾಹನದಿಂದ ಬೇರೆ ಏನಾದರೂ ವಾಹನಕ್ಕೆ ಹಣವನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರಾ, ಅದೆಲ್ಲದರ ಬಗ್ಗೆಯೂ ಕೂಡ ಸದ್ಯಕ್ಕೆ ತನಿಖೆಯನ್ನ ಮಾಡ್ತಾ ಇದ್ದಾರೆ.